ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋದಲ್ಲಿರುವ ಮಾಹಿತಿಯಲ್ಲಿ ಯಾವುದೇ ವ್ಯತ್ಯಾಸವಿದ್ದಲ್ಲಿ ಅಥವಾ ಲೋಪದೋಷವಿದ್ದಲ್ಲಿ ಸರ್ಕಾರದಿಂದ ಪ್ರಕಟಿತ ಕೃತಿಯನ್ನು ಪರಾಮರ್ಶಿಸುವುದು. ಸ್ನೇಹಿತರೆ, ಏಕೋದ್ದೇಶ ಕುರಿತಂತೆ BNSನ ಅಧ್ಯಾಯ 1ರ ಸಾಮಾನ್ಯ ವಿವರಣೆಗಳು ಎಂಬ ಚಿಕ್ಕ ಶೀರ್ಷಿಕೆ ಅಡಿಯಲ್ಲಿ ಕಲಂ 3ರ ಉಪಕಲಂ 5ರಿಂದ 9ರವರೆಗೆ ವ್ಯವಹರಿಸಿದರೆ, ಅನುರೂಪ ಕಾನೂನು IPC ಅಧ್ಯಾಯ 2ರ ಸಾಮಾನ್ಯ ವಿವರಣೆಗಳು ಎಂಬ ಶೀರ್ಷಿಕೆಯಲ್ಲಿ ಕಲಂ 34ರಿಂದ 38ರವರೆಗೆ ವ್ಯವಹರಿಸುತ್ತದೆ. ಭಾರತೀಯ ನ್ಯಾಯ ಸಂಹಿತೆಯ ಅಡಿಯಲ್ಲಿ ಏಕೋದ್ದೇಶ ಎಂದರೆ ಏನು ಅಂತ ನೋಡ್ತಾ ಹೋಗೋಣ. ಈ ಕುರಿತಂತೆ ಪ್ರಶ್ನೆಗಳು ಏನಿರ್ತವೆ ಅಂತ ನೋಡೋಣ. ಏಕೋದ್ದೇಶವು ಕಾನೂನು ಪರಿಕಲ್ಪನೆಯಾಗಿದ್ದು, ಇದು ಅಪರಾಧವನ್ನು ಮಾಡಲು ಇಬ್ಬರು ಅಥವಾ ಅದಕ್ಕಿಂತ ಹೆಚ್ಚು ಜನರ ನಡುವೆ ಪೂರ್ವ ಅಸ್ತಿತ್ವದಲ್ಲಿರುವ ಒಪ್ಪಂದವನ್ನು ಸೂಚಿಸುತ್ತದೆ. ಈ ಕುರಿತಂತೆ ಪ್ರಶ್ನೆಗಳು ಏನಿರ್ತವೆ ಅಂತ ನೋಡ್ತಾ ಹೋಗೋಣ. ಪ್ರಶ್ನೆ 1, ಏಕೋದ್ದೇಶದ ಬಗ್ಗೆ ಲಘು ಟಿಪ್ಪಣಿ ಬರೆಯಿರಿ. ಪ್ರಶ್ನೆ 2, ವ್ಯಕ್ತಿಗಳು ಕೂಡ ತಮ್ಮ ಏಕೋದ್ದೇಶಕ್ಕಾಗಿ ಮಾಡಿದ ಅಪರಾಧಿಕ ಕೃತ್ಯಗಳಿಗೆ ಅವರ ಅಪರಾಧಿಕ ಹೊಣೆಗಾರಿಕೆಗಳನ್ನು ವಿವರಿಸಿರಿ. ಪ್ರಶ್ನೆ 3, ಹಲವು ವ್ಯಕ್ತಿಗಳಿಂದ ಮಾಡಿದ ಕೃತ್ಯವನ್ನು ಏಕಾಂಗಿಯಾಗಿ ಮಾಡಲ್ಪಟ್ಟಿದೆ ಎಂದು ನಿರ್ಬಂಧಿಸಬಹುದು, ಚರ್ಚಿಸಿ. ಈ ಕುರಿತಂತೆ ಪ್ರಮುಖ ಅಂಶಗಳು ಏನೇನಿವೆ ಅಂತ ನೋಡೋಣ. ಎ. ಪರಿಚಯ, ಬಿ. ವ್ಯಾಖ್ಯಾನಗಳು, ಸಿ. ಏಕೋದ್ದೇಶವನ್ನು ಮುಂದುವರಿಸಲು ಅನೇಕ ವ್ಯಕ್ತಿಗಳು ಮಾಡಿದ ಕೃತ್ಯಗಳು, BNSನ ಕಲಂ 3ರ ಉಪಕಲಂ 5. ಡಿ. ಹೊಣೆಗಾರಿಕೆಗಳು, ಕಲಂ 3 ಉಪಕಲಂ 6ರಿಂದ 9. ಇ. ಉಪಸಂಹಾರ. ಏಕೋದ್ದೇಶ ಕುರಿತಂತೆ ಪರಿಚಯ ಏನಿರ್ತದೆ ಅಂತ ನೋಡೋಣ. ಒಬ್ಬ ವ್ಯಕ್ತಿಯು ತಾನು ಮಾಡಿದ ಅಪರಾಧಗಳಿಗೆ ಮಾತ್ರ ಜವಾಬ್ದಾರನಾಗಿರುತ್ತಾನೆ ಮತ್ತು ಇತರರು ಮಾಡಿದ ನಡವಳಿಕೆಗೆ ಅಲ್ಲ ಎಂಬುದು ಕ್ರಿಮಿನಲ್ ಕಾನೂನಿನ ಸುಸ್ಥಾಪಿತ ತತ್ವವಾಗಿದೆ. ಈ ತತ್ವವನ್ನೇ ಬೇರೆ ರೀತಿಯಲ್ಲಿ ಹೇಳುವುದಾದರೆ, ಅಪರಾಧದ ಮುಖ್ಯ ಪರಿಕಲ್ಪನೆ ಏನೆಂದರೆ, ನಿಜವಾಗಿ ಅಪರಾಧವನ್ನು ಮಾಡುವ ವ್ಯಕ್ತಿಯು ಪ್ರಾಥಮಿಕವಾಗಿ ಜವಾಬ್ದಾರಿಯನ್ನು ಹೊಂದಿರುತ್ತಾನೆ ಮತ್ತು ಆ ವ್ಯಕ್ತಿಯನ್ನು ಮಾತ್ರ ತಪ್ಪಿತಸ್ಥನೆಂದು ಘೋಷಿಸಬಹುದು ಮತ್ತು ಕಾನೂನಿನ ಪ್ರಕಾರ ಶಿಕ್ಷಿಸಬಹುದು. ಆದರೆ ಈ ಸಾಮಾನ್ಯ ನಿಯಮವನ್ನು ವಿರೋಧಿಸಿ ಭಾರತೀಯ ನ್ಯಾಯ ಸಂಹಿತೆ 2023ರ ಕಲಂ 3 ಉಪಕಲಂ 5 ಹೇಳುವುದೇನೆಂದರೆ, ಏಕೋದ್ದೇಶ ಮುಂದುವರಿಸುವಲ್ಲಿ ಹಲವಾರು ಜನರು ಅಪರಾಧ ನಡವಳಿಕೆಯನ್ನು ಎಸಗಿದಾಗ ಪ್ರತಿಯೊಬ್ಬರೂ ಅದೇ ರೀತಿಯಲ್ಲಿ ಅಪರಾಧಕ್ಕೆ ಜವಾಬ್ದಾರರಾಗಿರುತ್ತಾರೆ. ಏಕೋದ್ದೇಶ ಕುರಿತಂತೆ ಪರಿಚಯ ನೋಡಿದ್ದಾಯಿತು. ಇವಾಗ ವ್ಯಾಖ್ಯಾನಗಳು ಏನೇನು ಅಂತ ನೋಡೋಣ. BNSನ ಕಲಂ 2ರ ಉಪಕಲಂ 1 ಕೃತ್ಯ ಕುರಿತು ವ್ಯಾಖ್ಯಾನಿಸುತ್ತದೆ. ಅದರ ಪ್ರಕಾರ ಕೃತ್ಯ ಎಂಬ ಪದವು ಒಂದು ಕೃತ್ಯವನ್ನು ಹಾಗೂ ಕೃತ್ಯಗಳ ಸರಣಿಯನ್ನೇ ಸೂಚಿಸುತ್ತದೆ. BNSನ ಕಲಂ 2ರ ಉಪಕಲಂ 25ರ ಪ್ರಕಾರ ಲೋಪ ಕುರಿತು ವ್ಯಾಖ್ಯಾನಿಸುತ್ತದೆ. ಅದರ ಪ್ರಕಾರ ಲೋಪ ಎಂಬ ಪದವು ಒಂದು ಲೋಪವನ್ನು ಹಾಗೂ ಲೋಪಗಳ ಸರಣಿಯನ್ನು ಸೂಚಿಸುತ್ತದೆ. BNSನ ಕಲಂ 2ರ ಉಪಕಲಂ 33 ಸ್ವ ಇಚ್ಛೆ ಕುರಿತು ವ್ಯಾಖ್ಯಾನಿಸುತ್ತದೆ. ಆ ಪ್ರಕಾರ ಸ್ವ ಇಚ್ಛೆಯಿಂದ ಎಂದರೆ ಒಂದು ಪರಿಣಾಮಕ್ಕೆ ಒಬ್ಬ ವ್ಯಕ್ತಿ ಕಾರಣೀಭೂತನಾಗಬೇಕಿದ್ದರೆ ಅದಕ್ಕೊಂದು ಸಾಧನವನ್ನು ಬಳಸಬೇಕು, ಅಥವಾ ಆ ಸಾಧನಗಳ ಬಳಕೆಯಿಂದ ನಿರೀಕ್ಷಿತ ಪರಿಣಾಮವನ್ನು ಸಾಧಿಸಬಹುದೆಂಬುದಕ್ಕೆ ಕಾರಣವಿದ್ದು ಅದನ್ನು ಉಂಟು ಮಾಡಿದರೆ ಅವನು ಸ್ವ ಇಚ್ಛೆಯಿಂದ ಒಂದು ಪರಿಣಾಮವನ್ನುಂಟು ಮಾಡಿದ್ದಾನೆ ಎಂದು ಹೇಳಲಾಗುತ್ತದೆ. ಪರಿಚಯ ಆಯಿತು, ವ್ಯಾಖ್ಯಾನಗಳಾಯಿತು. ಇವಾಗ ಏಕೋದ್ದೇಶವನ್ನು ಮುಂದುವರಿಸಲು ಅನೇಕ ವ್ಯಕ್ತಿಗಳು ಮಾಡಿದ ಕೃತ್ಯಗಳು ಕುರಿತು ಏನು ಹೇಳ್ತದೆ ನೋಡ್ತಾ ಹೋಗೋಣ. BNSನ ಕಲಂ 3 ಉಪಕಲಂ 5 ಪ್ರಕಾರ ಅನೇಕ ವ್ಯಕ್ತಿಗಳು ತಮ್ಮಲ್ಲಿರುವ ಏಕೋದ್ದೇಶವನ್ನು ಮುಂದುವರಿಸಲು ಒಂದು ಅಪರಾಧಿಕ ಕೃತ್ಯವನ್ನು ಮಾಡಿರುವಲ್ಲಿ ಅಂಥ ವ್ಯಕ್ತಿಗಳಲ್ಲಿ ಪ್ರತಿಯೊಬ್ಬನೂ ಆ ಕೃತ್ಯವನ್ನು ಒಂಟಿಯಾಗಿ ಮಾಡಿದ್ದರೆ ಹೇಗೋ ಹಾಗೆ ಅದರ ಬಗ್ಗೆ ಹೊಣೆಗಾರನಾಗಿರುತ್ತಾನೆ. ಈ ಕಲಮನ್ನು ಅನ್ವಯಿಸಲು ಮಹತ್ವದ ಘಟಕಾಂಶಗಳು ಯಾವ್ಯಾವು ಅಂತ ನೋಡ್ತಾ ಹೋಗೋಣ. ಸದರಿ ಕಲಮನ್ನು ಅನ್ವಯಗೊಳಿಸುವಲ್ಲಿ ಅಲ್ಲಿ ಅನೇಕ ವ್ಯಕ್ತಿಗಳಿರಬೇಕು, ಅವರಲ್ಲಿ ಏಕೋದ್ದೇಶವಿರಬೇಕು, ಅದನ್ನು ಮುಂದುವರಿಸಲು ಒಂದು ಅಪರಾಧಿಕ ಕೃತ್ಯವನ್ನು ಮಾಡಿರಬೇಕು. ಈ ಮೇಲಿನ ಸಂದರ್ಭಗಳಲ್ಲಿ ಆ ಅನೇಕ ವ್ಯಕ್ತಿಗಳು ಆ ಕೃತ್ಯವನ್ನು ಅವರು ಒಬ್ಬೊಬ್ಬರೇ ಮಾಡಿದ್ದರೆ ಯಾವ ರೀತಿಯಲ್ಲಿ ಹೊಣೆಗಾರರಾಗಿರುತ್ತಿದ್ದರೋ ಆ ರೀತಿಯಲ್ಲೇ ಅವರೆಲ್ಲರೂ ಹೊಣೆಗಾರರಾಗಿರುತ್ತಾರೆ. ಒಟ್ಟಾರೆಯಾಗಿ ಈ ಕಾಲಮಿನ ಪ್ರಕ್ರಿಯೆಯು ಒಂದು ನಿಯಮವಾಗಿರುತ್ತದೆಯಲ್ಲದೆ ಮೂಲಭೂತವಾಗಿ ಯಾವುದೇ ಒಂದು ಅಪರಾಧವನ್ನು ವ್ಯಾಖ್ಯೆ ಮಾಡುವುದಿಲ್ಲ. ಈ ಕಲಮಿನಂತೆ ಎರಡು ಸಂಗತಿಗಳು ಅವಶ್ಯಕವಾಗಿರುತ್ತದೆ. ಅದೇನಪ್ಪ ಅಂದರೆ, ಮೊದಲನೇದು, ಘಟನೆ ನಡೆದ ಸ್ಥಳದಲ್ಲಿ ಆಪಾದಿತರು ಹಾಜರಿರತಕ್ಕದ್ದು. ಎರಡನೇದೇನಪ್ಪ ಅಂದರೆ, ಪೂರ್ವ ನಿಯೋಜಿತ ಏಕೋದ್ದೇಶ ಇರಬೇಕು. ಏಕೋದ್ದೇಶದ ತತ್ವ ಏನು ಹೇಳ್ತದೆ ನೋಡೋಣ. BNSನ ಕಲಂ 3 ಉಪಕಲಂ 5 ಇದು ಯಾವುದೇ ನಿರ್ದಿಷ್ಟ ಅಪರಾಧವನ್ನು ಉಲ್ಲೇಖಿಸುವುದಿಲ್ಲ.
ಒಂದೇ ಉದ್ದೇಶಕ್ಕಾಗಿ ಇಬ್ಬರು ಅಥವಾ ಅದಕ್ಕಿಂತ ಹೆಚ್ಚು ಜನರು ಅಪರಾಧ ಎಸಗಿದರೆ ಅವರು ಜಂಟಿಯಾಗಿ ಜವಾಬ್ದಾರರಾಗಿರುತ್ತಾರೆ ಎಂಬ ಸಾಕ್ಷ್ಯದ ನಿಯಮವನ್ನು ಇದು ಸ್ಥಾಪಿಸುತ್ತದೆ. BNSನ ಕಲಂ 3ರ ಉಪಕಲಂ 5ರ ಸ್ವರೂಪ ಏನು ಅಂತ ನೋಡೋಣ. ಇದು ಜಂಟಿ ಅಪರಾಧದ ವಿಶಾಲ ಪರಿಕಲ್ಪನೆಯನ್ನು ಮಾತ್ರ ಒದಗಿಸುತ್ತದೆ. ಇದು ಯಾವುದೇ ಮಹತ್ವದ ಅಥವಾ ಸೂಕ್ತ ಅಪರಾಧಕ್ಕೆ ಕಾರಣವಾಗುವುದಿಲ್ಲ ಹಾಗೂ ಯಾವುದೇ ನಿರ್ದಿಷ್ಟ ಅಪರಾಧದ ಉಲ್ಲೇಖವಿಲ್ಲ. ಎರಡು ಅಥವಾ ಹೆಚ್ಚಿನ ವ್ಯಕ್ತಿಗಳು ಏಕೋದ್ದೇಶದ ಮುಂದುವರಿಕೆಯಲ್ಲಿ ಅಪರಾಧವನ್ನು ನಡೆಸಿದರೆ ಅವರು ಈ ಸಂಹಿತೆಯ ಅಡಿಯಲ್ಲಿ ಅಪರಾಧಕ್ಕೆ ಜಂಟಿಯಾಗಿ ಜವಾಬ್ದಾರರಾಗಿರುತ್ತಾರೆ. ಹೀಗಾಗಿ ಸದರಿ ಕಲಂನ ಅವಶ್ಯಕತೆಗಳನ್ನು ಪೂರೈಸಿದರೆ ಈ ಕಲಮಿನಲ್ಲಿ ಪಟ್ಟಿ ಮಾಡಲಾದ ಯಾವುದೇ ಅಪರಾಧಕ್ಕೆ ಇಬ್ಬರು ಅಥವಾ ಹೆಚ್ಚಿನ ವ್ಯಕ್ತಿಗಳು ಜವಾಬ್ದಾರರಾಗಿರುತ್ತಾರೆ. ಹೀಗಾಗಿ ಅಪರಾಧವು ಸಂಜ್ಞೆಯ ಅಥವಾ ಅಸಂಜ್ಞೆಯ, ಜಾಮೀನು ನೀಡಬಹುದಾದ ಅಥವಾ ಜಾಮೀನು ರಹಿತವಾಗಿದೆಯೇ ಎಂಬುದನ್ನು ಎಸಗಿರುವ ಕೃತ್ಯದ ಸ್ವರೂಪ ಮತ್ತು ಆರೋಪಿಯ ಮೇಲೆ ಆರೋಪ ಹೊರಿಸಲಾದ ಕಲಂಗಳಲ್ಲಿ ನಿರ್ದಿಷ್ಟಪಡಿಸಿದ ಸ್ವರೂಪದಿಂದ ನಿರ್ಧರಿಸಲಾಗುತ್ತದೆ. ಏಕೋದ್ದೇಶಕ್ಕೆ ಸಂಬಂಧಪಟ್ಟಂಥ ಪ್ರಕರಣಗಳು ಏನು ಹೇಳ್ತವೆ ನೋಡ್ತಾ ಹೋಗೋಣ. ಸಂತೋಷ್ ದೇಸಾಯಿ ವಿರುದ್ಧ ಸ್ಟೇಟ್ ಆಫ್ ಗೋವಾ. ಈ ಪ್ರಕರಣದಲ್ಲಿ ಸಾಂದರ್ಭಿಕ ಸಾಕ್ಷ್ಯದ ಹಿನ್ನೆಲೆಯಲ್ಲಿ ಅಪರಾಧವೊಂದನ್ನು ಸಾಬೀತುಪಡಿಸಬೇಕಾಗಿರುವಾಗ ಸಮಾನ ಆಲೋಚನೆ ಇರದಿದ್ದರೆ ಆರೋಪಿಯ ಹೆಚ್ಚಿನ ಪಾತ್ರದಿಂದ ಅಥವಾ ಅವನ ನಡತೆಯಿಂದ ಶಸ್ತ್ರಗಳನ್ನು ಉಪಯೋಗಿಸಿಲ್ಲವಾದ್ದರಿಂದ ಕೇವಲ ಉಚ್ಚರಿಸಿದ ಪದಗಳಿಂದ ಮಾತ್ರದಿಂದ IPCಯ 34ನೇ ಕಲಮಿನ ಅನ್ವಯ ಏಕೋದ್ದೇಶವನ್ನು ಸ್ಥಾಪಿಸಿದಂತಾಗುವುದಿಲ್ಲ ಎಂದು ನ್ಯಾಯಾಲಯವು ಅಭಿಪ್ರಾಯಿಸಿದೆ. ಮತ್ತೊಂದು ಪ್ರಕರಣ ನೋಡೋಣ. ಸ್ಟೇಟ್ ಆಫ್ ಪಂಜಾಬ್ ವಿರುದ್ಧ ಫೌಜಾ ಸಿಂಗ್. ಈ ಪ್ರಕರಣದಲ್ಲಿ ಆರೋಪಿಯೊಬ್ಬನು ತನ್ನ ಸಹ ಆರೋಪಿಯೊಂದಿಗೆ ಏಕೋದ್ದೇಶಕ್ಕಾಗಿ ಯಾವುದಾದರೊಂದು ಕೃತ್ಯವನ್ನು ಎಸಗಿದರೆ ಅವನು ಸಹ ಅಪರಾಧಿಯಂತೆ ಬಾಧ್ಯನಾಗಿರುತ್ತಾನೆ. BNSನ ಕಲಂ 3ರ ಉಪಕಲಂ 6ರಿಂದ 9ರವರೆಗೆ ಹೊಣೆಗಾರಿಕೆಗಳ ಕುರಿತು ಯಾವ ರೀತಿ ಅನ್ವಯಗೊಳಿಸಲಾಗುತ್ತದೆ ಎಂಬುದರ ಬಗ್ಗೆ ತಿಳ್ಕೊಳ್ಳೋಣ. BNSನ ಕಲಂ 3ರ ಉಪಕಲಂ 6 ಪ್ರಕಾರ ಹಲವಾರು ವ್ಯಕ್ತಿಗಳು ಕೂಡಿ ಒಂದು ಕೃತ್ಯವನ್ನು ಮಾಡಿರುವಲ್ಲಿ ಮತ್ತು ಅದು ಅಪರಾಧಿಕವಾಗಿದೆ ಎಂದು ತಿಳಿದು ಮತ್ತು ಉದ್ದೇಶಪೂರ್ವಕವಾಗಿ ಅದನ್ನು ಮಾಡಿರುವಲ್ಲಿ ಪ್ರತಿಯೊಬ್ಬನು ಅವನ ತಿಳುವಳಿಕೆ ಮತ್ತು ಉದ್ದೇಶಗಳಷ್ಟರ ಮಟ್ಟಿಗೆ ಮಾತ್ರ ಆ ಕೃತ್ಯಕ್ಕೆ ಹೊಣೆಗಾರರಾಗುತ್ತಾರೆ, ಆದರೆ ಅದಕ್ಕಿಂತ ಹೆಚ್ಚಿಗೆ ಅಲ್ಲ. ಮತ್ತು ಆ ಕೃತ್ಯವನ್ನು ತಾನೊಬ್ಬನೇ ಮಾಡಿದ್ದರೆ ಹೇಗೋ ಆ ರೀತಿಯಲ್ಲಿ ಮಾತ್ರ ಹೊಣೆಗಾರನಾಗಿರುತ್ತಾನೆ. ಉಳಿದವರ ಕೃತ್ಯಕ್ಕೆ ಅವನು ಹೊಣೆಗಾರನಾಗಲಾರ.
ಭಾರತೀಯ ನ್ಯಾಯ ಸಂಹಿತೆಯ ಕಲಂ 3ರ ಉಪಕಲಂ 7ರ ಪ್ರಕಾರ ಒಂದು ಕೃತ್ಯದ ಅಥವಾ ಲೋಪದ ಮೂಲಕ ಒಂದು ಪರಿಣಾಮವನ್ನು ಉಂಟು ಮಾಡುವುದು ಅಥವಾ ಆ ಪರಿಣಾಮವನ್ನು ಉಂಟು ಮಾಡಲು ಪ್ರಯತ್ನಿಸುವುದು ಅದೇ ಒಂದು ಅಪರಾಧ ಆಗಿರುವಲ್ಲಿ ಭಾಗಶಃ ಕೃತ್ಯದಿಂದ ಮತ್ತು ಭಾಗಶಃ ಲೋಪದಿಂದ ಆ ಪರಿಣಾಮವನ್ನು ಉಂಟು ಮಾಡುವುದು ಅದೇ ಅಪರಾಧವಾಗುವುದೆಂದು ತಿಳಿಯಲಾಗುತ್ತದೆ. ಇನ್ನು ಮುಂದುವರೆದ ಹೊಣೆಗಾರಿಕೆಗಳು ಏನು ಅಂತ ನೋಡ್ತಾ ಹೋದರೆ, BNSನ ಕಲಂ 3ರ ಉಪಕಲಂ 8 ಪ್ರಕಾರ ಹಲವು ವ್ಯಕ್ತಿಗಳ ಮೂಲಕ ಒಂದು ಅಪರಾಧವನ್ನು ಮಾಡಿರುವಲ್ಲಿ ಆ ಕೃತ್ಯಗಳಲ್ಲಿ ಯಾವುದಾದರೊಂದನ್ನು ಒಬ್ಬನೇ ಅಥವಾ ಯಾವನೇ ವ್ಯಕ್ತಿಯೊಂದಿಗೆ ಜಂಟಿಯಾಗಿ ಮಾಡುವ ಮೂಲಕ ಆ ಅಪರಾಧವನ್ನು ಮಾಡುವುದರಲ್ಲಿ ಉದ್ದೇಶಪೂರ್ವಕವಾಗಿ ಸಹಕರಿಸುವವನು ಆ ಅಪರಾಧವನ್ನು ಮಾಡಿದಂತಾಗುತ್ತದೆ. ಅಂತಿಮವಾಗಿ ಏಕೋದ್ದೇಶದ ಹೊಣೆಗಾರಿಕೆಗೆ ಸಂಬಂಧಪಟ್ಟಂತೆ BNSನ ಕಲಂ 3 ಉಪಕಲಂ 9 ಪ್ರಕಾರ ಒಂದು ಅಪರಾಧಿಕ ಕೃತ್ಯವನ್ನು ಮಾಡುವುದರಲ್ಲಿ ಹಲವು ವ್ಯಕ್ತಿಗಳು ತೊಡಗಿದ್ದರೆ ಅಥವಾ ಸಂಬಂಧಪಟ್ಟಿದ್ದರೆ ಆ ಕೃತ್ಯದ ಕಾರಣದಿಂದಾಗಿ ಅವರು ಬೇರೆ ಬೇರೆ ಅಪರಾಧಗಳ ಬಗ್ಗೆ ತಪ್ಪಿತಸ್ಥರಾಗಬಹುದು. ಉಪಸಂಹಾರ. ವ್ಯಕ್ತಿಗಳು ಕೂಡ ತಮ್ಮ ಏಕೋದ್ದೇಶಕ್ಕಾಗಿ ಮಾಡಿದ ಅಪರಾಧಿಕ ಕೃತ್ಯಗಳಿಗೆ ಅವರ ಅಪರಾಧಿಕ ಹೊಣೆಗಾರಿಕೆಗಳಿಗೆ ಸಂಬಂಧಪಟ್ಟಂತೆ ಹೇಳುವುದಾದರೆ, ಹಲವಾರು ವ್ಯಕ್ತಿಗಳಿಂದ ಏಕೋದ್ದೇಶದ ಮುಂದುವರಿಕೆಗೆ ಬದ್ಧವಾಗಿರುವ ಅಪರಾಧದ ಪರಿಕಲ್ಪನೆಯನ್ನು BNSನ ಕಲಂ 3ರ ಉಪಕಲಂ 5ರಿಂದ ಕಲಂ 3ರ ಉಪಕಲಂ 8ರ ಅಡಿಯಲ್ಲಿ ನೀಡಲಾಗಿದೆ. ಇದನ್ನು ಸ್ವತಂತ್ರವಾಗಿ ಅನ್ವಯಿಸಲು ಸಾಧ್ಯವಿಲ್ಲದ ಕಾರಣ ಇತರ ನಿಬಂಧನೆಗಳೊಂದಿಗೆ ಒಳಗೊಂಡಿರಬೇಕು. ಹಾಗಾಗಿ ಮಾಡಿದ ಅಪರಾಧಕ್ಕೆ ಎಲ್ಲ ವ್ಯಕ್ತಿಗಳನ್ನು ಜಂಟಿಯಾಗಿ ಹೊಣೆಗಾರರನ್ನಾಗಿ ಮಾಡಲು ಇತರ ಕಲಂಗಳೊಂದಿಗೆ ಓದಲಾಗುತ್ತದೆ. ಒಂದಕ್ಕಿಂತ ಹೆಚ್ಚು ವ್ಯಕ್ತಿಗಳು ಅಪರಾಧದಲ್ಲಿ ತೊಡಗಿಸಿಕೊಂಡಾಗ ಪ್ರತಿಯೊಬ್ಬ ವ್ಯಕ್ತಿಯ ಪಾತ್ರ ಮತ್ತು ಪ್ರೇರಣೆಯು ಹಂಚಿಕೆಯ ಅಪರಾಧದ ಕಲ್ಪನೆಯಿಂದ ನಿರ್ಧರಿಸಲ್ಪಡುತ್ತದೆ. ಒಟ್ಟಾರೆಯಾಗಿ ಗಮನಿಸಿದಾಗ BNSನ ಕಲಂ 3ರ ಉಪಕಲಂ 5 ಇದು ಬದಲಿ ಹೊಣೆಗಾರಿಕೆಯ ತತ್ವವನ್ನು ಗುರುತಿಸುತ್ತದೆ. ಅದೇ ರೀತಿ ಇದು ಪೂರ್ವನಿಯೋಜಿತ ಯೋಜನೆಯನ್ನು ಸೂಚಿಸುತ್ತದೆ ಹಾಗೂ ಸಾಕ್ಷಿಯ ನಿಯಮವಾಗಿದೆ. ಇದು ಗಣನೀಯ ಅಪರಾಧವನ್ನು ಸೃಷ್ಟಿಸುವುದಿಲ್ಲ. ಅಂತಿಮವಾಗಿ ಹೇಳುವುದಾದರೆ BNSನ ಕಲಂ 3ರ ಉಪಕಲಂ 5ರ ಪ್ರಕಾರ ಭಾಗವಹಿಸುವಿಕೆಯು ದೈಹಿಕ ಉಪಸ್ಥಿತಿಯು ಅವಶ್ಯಕವಾಗಿದೆ, ಆದರೆ ಎಲ್ಲ ಸಂದರ್ಭಗಳಲ್ಲಿ ಅಲ್ಲ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪ್ರಶ್ನೋತ್ತರದೊಂದಿಗೆ ಭೇಟಿಯಾಗೋಣ. ವಂದನೆಗಳೊಂದಿಗೆ bhemesh TD.